ಯಾಕೋ ಏನಾಯ್ತು? ಯಾಕೆ ಇಷ್ಟೊಂದು ಹೆದರ್ಕೋತಿದ್ಯಾ?
ಅಲ್ಲಿ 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 ನೋಡು, ಏನೋ ಇದೆ.
ಎಲ್ಲಿ?
ಅಲ್ಲಿ ಅಲ್ಲಿ ಏನೋ ಇದೆ. ಅಲ್ಲಿ ಏನೋ ಇದೆ. ಬಾರೋ ಬಾರೋ, ಓಡೋಗೋಣ.
ಏನಾಯ್ತು? ಯಾಕೆ ಹೆದರ್ಕೋತಿದ್ದೀರಾ? ಎದಳು ಎದಳು, ಏನಾಯ್ತು?
ಅಲ್ಲಿ ಏನೋ ನೋಡಿದ್ವಿ, ಅಲ್ಲಿ ಏನೋ ನೋಡಿದ್ವಿ. ಬೇಕಾದ್ರೆ ಬೇಕಾದ್ರೆ ನೀನು ಹೋಗಿ ನೋಡು.
ಎಲ್ಲಿ ತೋರ್ಸಿ?
ನಾವು ಬರಲ್ಲ, ನೀನೇ ಹೋಗಿ ನೋಡು.
ಅಮ್ಮ! ಯಾಕೆ ಹೆದರ್ಕೋತಿದ್ಯಾ? ಏನಾಯ್ತು?
ಅಲ್ಲಿ ಗೊಗ್ಗಯ್ಯ, ಗೊಗ್ಗಯ್ಯ.
ಎಲ್ಲಿ?
ಅಲ್ಲಿ ಅಲ್ಲಿ ಅಲ್ಲಿ. ಬೇಡ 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 ಬೇಡ, ಹೊಟ್ಟೋಗು ಇಲ್ಲಿಂದ, ಹೊಟ್ಟೋಗು ಇಲ್ಲಿಂದ. ಯಾರ್ ನೀನು? ಯಾರ್ ನೀನು? ನಮ್ಮನ್ನ ಯಾಕೆ ಎದುರಿಸ್ತಿದ್ಯಾ? ಯಾರ್ ನೀನು?
ನಾನು ಯಾರು ಅಂತ ನಿಮಗೆ ಗೊತ್ತಿಲ್ವಾ? ನಿಮ್ ಕನ್ಸಲ್ ದಿನ ಬರ್ತೀರಲ್ವಾ? ನನಗೆ ಭಯ.
ಅಯ್ಯೋ, ಅದ್ ಹೆಸರು ಭಯ ಅಂತ. ಅದ್ ಹೇಗೆ ಒಳಗೋಂತು?
ಗೊತ್ತಿಲ್ಲ. ಭಯ ಅಂದ್ರೆ ನಾವು ಒಳಗಡೆ ಇರುತ್ತಲ್ಲ, ಅದು ಹೊರಗ್ ಬಂದಿದೆ ಅನ್ಸುತ್ತೆ.
ಭಯ ಎಷ್ಟು ಕೆಟ್ಟದಾಗಿದೆ.
ನಾವ್ ಭಯ ಪಟ್ರೆ ಇನ್ನೆಷ್ಟು ಕೆಟ್ಟ ಕಾಣ್ತೀವೋ. ನೀನೇನಕ್ ನಮ್ನ ಎದುರಿಸ್ತಿದ್ಯಾ? ನಾವೇನ್ ತಪ್ಪು ಮಾಡಿದ್ವಿ? ನೀನೇಕೆ ಇಷ್ಟೊಂದು ಕೆಟ್ಟದಾಗಿದ್ಯಾ? ನಿನ್ನ ನೋಡಕ್ ಭಯ ಆಗುತ್ತೆ. ಹೊಟ್ಟೋಗು, ಹೊಟ್ಟೋಗು.
ನೋಡಿದ್ರ್ಯಾ ಹೇಗ್ ಹೇಳಿದ್ರಿ ಅಂತ? ನಾನು ನೋಡೋದಕ್ಕೆ ಕೆಟ್ಟದಾಗಿದ್ದೀನಾ?
ನೀವೀಗ ಇಷ್ಟೊಂದು ಭಯ ಪಡ್ತಾ ಇದ್ದೀರಲ್ಲ, ನೋಡೋದಕ್ಕೆ ಎಷ್ಟು ಕೆಟ್ಟ ಕಾಣ್ತಿದ್ದೀರಾ.
ಭಯ ಬೇಕಂದ್ರೆ ಏನ್ ಮಾಡ್ಬೇಕು?
ಭಯದಲ್ಲಿ ಮಾತೇ ಬರ್ತಿಲ್ಲ, ಏನ್ ಮಾಡ್ಬೇಕಂತ ಗೊತ್ತಾಗ್ತಿಲ್ಲ. ಆ ಭಯ ಹೋಗ್ಬೇಕಂದ್ರೆ ನಾವು ಅದ್ರ ಮುಂದೆ ಭಯ ಇಲ್ದಿರ ಹೋಗ್ಬೇಕಂತ ಅನ್ಸುತ್ತೆ.
ನಾವು ಭಯ ಪಡ್ಲಿಲ್ಲ ಅಂದ್ರೆ ಅದು ಹೋಗುತ್ತಾ?
ನಾವು ಗಟ್ಟಿ ಮನ್ಸಿಂದ ಭಯ ಇಲ್ದೆ ಅದ್ರ ಮುಂದೆ ಹೋಗ್ಬೇಕು. ಹೋಗೋಣ. ಬಾ ಹೋಗೋಣ. ನೋಡಲಿ, ಅವರಿಬ್ರು ಹೇಗ್ ಭಯ ಪಡ್ದೆ ಹೋಗ್ತಿದ್ದಾರೆ ಅಂತ. ಅದ್ ಹೇಗ್ ಸಾಧ್ಯ? ದೇವ್ರಿಗೆ ಗೊತ್ತು. ಮೋಸ್ಟ್ಲಿ ಭಯ ಪಡ್ತಿದೀವಿ ಅನ್ಸುತ್ತೆ, ಅದಕ್ಕೆ ಅದು ಭಯ ಪಡಿಸ್ತಿರೋದು. ಗೊತ್ತಾಯ್ತು, ನಾವೆಲ್ಲ ಭಯ ಪಡ್ತಿದೀವಲ್ಲ, ಭಯ ಪಡ್ಬಾರ್ದು ಅಂತ ಹೇಳ್ತಿದೆ ಅನ್ಸುತ್ತೆ.
ಇವತ್ತಿಂದ ನಾವು ಭಯ ಪಡೋದೇ ಇಲ್ಲ.
ಇವತ್ತಿಂದ ನೀನು ಕಾಣಿಸ್ಕೊಳ್ಳೇಬೇಡ, ಬಾ ಹೋಗೋಣ.
ಭಯ ಹೊರಟೋಯ್ತಾ?
ಫಸ್ಟ್ ಕಿರಿಚ್ಬೇಕು, ಓಕೆನಾ? ಫಸ್ಟ್ ಕಿರಿಚ್ಬೇಕು. ನಿಮ್ದು ಇದೆ, ಎಲ್ಲರದ್ದು ಇದೆ ಇವತ್ತು ಸಂಭ್ರಮ.
ಸೇಮಾ.
ಎಲ್ಲರೂ ಕಿರಿಚ್ಬೇಕು, ಎಲ್ಲರೂ ಓಡ್ಬೇಕು, ಎತ್ನೋ ಬಿತ್ನೋ ಅಂತ ಓಡ್ಬೇಕು. ಫಸ್ಟ್ ಆರಾಮ್ಸೆ ಬಾ ಅಂತ ಬರ್ಬೇಕು. ಕಣ್ಣು ದೊಡ್ಡದು ಓಡು. ಹಾ, ಇವಾಗ ಓಡುವಾಗ ಹೆಂಗೆ ಓಡ್ಕೊಂಡ್ ಬಂದ್ಯೋ ಹಂಗೆ. ಅಲ್ಲಿ ಭಾರತ್ ವ್ಯಾನ್ವರೆಗೂ ಭಯ ಪಡ್ಕೊಂಡು ಓಡೋಗು, ಓಡೋಗು ಭಯ. ಹಾ, ಆ ಥರ ಆ ಥರ ಕಣ್ಣು ದೊಡ್ಡದು ಬರ್ಬೇಕಾದ್ರೆ ಹಂಗೆ ನಡಗ್ಬೇಕು, ಮೂತಿ ನಡಗ್ಬೇಕು. ಹಾ, ಓಕೆನಾ ಸರ್? ಎಲ್ಲೆಲ್ಲಿ ನೋಡ್ತಿದ್ಯಾ? ಕಣ್ಣು ಮುಚ್ಚಬಾರ್ದು ಕಣೋ. ಇಲ್ಲಿ ನೋಡ್ಬಿಟ್ಟು ಒಂದೇ ಸಲ ಸ್ಟನ್ ಆಗು. ಆ ಅಂತ ದೇವ್ರಿಗೆ ಅಲ್ಲೇ ಇರು, ಅಲ್ಲೇ ಇರು. ಮುಚ್ಚು ಹಂಗೆ ಒಂದ್ ನಿಮಿಷ ಹಂಗೆ ಇರು. ಕಣ್ಣು ಬಿಡು, ಕಣ್ಣು ಬಿಟ್ಕೊಂಡು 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 ಕಣ್ಣು ಬಿಡು. ಅಲ್ಲಿ ಕಣ್ಣು ದೊಡ್ಡದು ಮಾಡ್ಲಿ, ಕಣ್ಣು ದೊಡ್ಡದು ಮಾಡ. ಹಾ, ಅಲ್ಲಿ ಹಂಗೆ ಇರು, ಹಂಗೆ ಇರು, ಹಂಗೆ ಇರು, ಹಂಗೆ ಇರು, ಹಂಗೆ ಇರು. ಕಣ್ಣು ದೊಡ್ಡದು, ಕಣ್ಣು ದೊಡ್ಡದು, ಕಣ್ಣು ದೊಡ್ಡದು. ಹಾ, ಹಂಗೆ ಇರಲ್ಲ, ಇದೆ ಅಲ್ಲ, ಹಂಗೆ ಆಯ್ತಲ್ಲ. ಇವಾಗ ಅಲ್ಲಿಂದನೇ ಭಯ ಪಡು. ಹಾ, ಹಾ, ಮೆಲ್ಲ ಹಾ, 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 ಹಾ ಅಂತ ಭಯ ಪಡ್ಬೇಕು ಅಂತ ಓಡ್ಬೇಕು. ಹಾ, ಹೋಗು ಹೋಗು.
ಸ್ವಲ್ಪ ಅಂದ್ರೆ ನೀನ್ ಬಂದಾಗ ದೇಹ ಹೆದರು. ಏನು ನೋಡ್ದೆ? ಕಣ್ಣು
ಏನು ನೋಡ್ದೆ?
ಏನು ನೋಡ್ದೆ?
ಏನು ನೋಡ್ದೆ?
ಹಾ, ಆ ಥರ ರೆಡಿ. ಜೋರು ಜೋರು ಜೋರು. ಕಣ್ಣು ಬಿಡ್ಬೇಕು. ಕಣ್ಣು ಮುಚ್ಕೊಂಡು ನೀನು ಅಂದ್ರೆ ಬಂದ್ಬಿಟ್ಟು ಅಟ್ಯಾಕ್ ಮಾಡುತ್ತೆ. ಕಣ್ಣು ಓಪನ್ ಮಾಡಿನೇ ಬಾ ಬಾ ಬಾ, ಪೊಸಿಷನ್ ಕೊಡು ಬಾ. ಅಲ್ಲ, ಭಯ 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 ಭಯ. ಕಣ್ಣು ದೊಡ್ಡದು ಮಾಡ್ರಮ್ಮ, ಕಣ್ಣು ದೊಡ್ಡದು, ಕಣ್ಣು ದೊಡ್ಡದು. ದೇಹ ನಡುಗ್ಬೇಕಲ್ಲ. ಜೋರು ಇಲ್ಲಿ, ಜೋರು ಹಿಂಗು. ಕಣ್ಣು ದೊಡ್ಡದು, ಕಣ್ಣು ದೊಡ್ಡದು, ಕಣ್ಣೆಲ್ಲ ಕಾಲೆಲ್ಲ ಓಡು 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 ಓಡು. ಎಷ್ಟು ಕೆಟ್ಟದಾಗಿದೆ ಗೊತ್ತಾ ನೀವು ಮಾಡೋದು? ಕಾಲೆಲ್ಲ ನನ್ನ ಕೈ ನಡುಗು ನಡುಗು, ಕೈ ಬೆರಳು ಚೇಕ್ ಮಾಡು. ಏನ್ ಮಾಡ್ದೆ? ಫಸ್ಟ್ ಬಾ, ಫಸ್ಟ್ ಬಾ ನೋಡು. ಭಯ ಪಟ್ಟೆ, ಕಣ್ಣು ದೊಡ್ಡದು. ಆ ಕಿರ್ಚು, ದೊಡ್ಡ ದೊಡ್ಡದು ದೊಡ್ಡದು. ಈಗ ಇದ್ರು ಜೋರು ಜೋರು. ಕೈ ಯಾಕೆ ಗಟ್ಟಿ ಹಿಡಿತೀಯ ಕರ್ಮ? ಭಯ ಪಡು, ಶೇಕ್ ಮಾಡು. ಇವಾಗದು ಈಗ ಓಡೋಗು ಓಡೋಗು. ಹಾ, ಈಗ ನೋಡ್ಲಿ. ಹಾ, ಒಂದೇ ಸಲ ಫಸ್ಟ್. ಇದು
ಹಾಂ, ಓಕೆ.
ಹುಷಾರಾದ್ರೆ ನೋಡ್ಕೊಂಡ್ ಬರ್ಬೇಕು ಅಂತ ಆ ಥರ ಇದು ಬಿಟ್ಟು ಬರ್ಬೇಕು. ಇಬ್ರು ನೀನಿರು, ನೀನು ಅಲ್ಲೇ, ನೀನಿರು ಅಲ್ಲೇ ಇರು. ಬಂದು ಒಂದು ಇಲ್ಲಿ ನಿಲ್ಬೇಕು ಇಬ್ರು ಅಲ್ಲಿ ಎದುರ್ಕೊಂಡು ಒಂದ್ಸರಿ ಬನ್ನಿ ನೋಡೋಣ. ಹಿಂದಿರುಗಿ ಹಿಂತಿರುಗಿ ಹಿಂತಿರುಗಿ ಓಡ್ಕೊಂಡು ಭಯ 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 ಅಲ್ಲಿ ಬೀಳ್ಬೇಕು. ಕರೆಕ್ಟ್. ಹಿಂತಿರುಗಿ ಹಿಂತಿರುಗಿ ಹಿಂತಿರುಗಿ. ಸುಮ್ ಸುಮ್ಮನೆ ಅಲ್ಲ. ಇಬ್ರು ಆ ಥರ. ಇಬ್ರು ನಿಮ್ಗೆ ಗೊತ್ತಿಲ್ಲ. ಹೇಳು ಹೇಳು.
ನಾವು ಬರಲ್ಲ, ನೀನೇ ಹೋಗಿ ನೋಡು.
ನೀನು ಬರ್ಬೇಕು ಇಳ್ಕೊಂಡು. ಪುಟ ಮೆಲ್ಲ ಬಾ, ನೋಡ್ಕೊಂಡ್ ಬಾ, ಮೆಲ್ಲ ಬಾ, ಅಲ್ಲೇ ನೋಡ್ಕೊಂಡ್ ಬಾ. ಹಿಂಗೇ ಬರ್ಬೇಕು, ಹಿಂಗೆ
ಅಮ್ಮ
ಜೋರು.
ಅಮ್ಮ
ಹಂಗಲ್ಲ ಮೋಹಿತ, ಹಿಂಗ್ ಬರ್ತಲ್ಲ. ಅಮ್ಮ
ಅಮ್ಮ
ಹಾ, ಅಲ್ಲಿ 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 ಅದನ್ನ ನೋಡ್ಕೊಂಡು ಕಣ್ಣು ದೊಡ್ಡದು, ಭಯ.
ಅಮ್ಮ
ಅಮ್ಮ ಹಾ, ಕರೆಕ್ಟ್ ಸರ್.
ಅಮ್ಮ.
ಅವಳ್ದು ಅಷ್ಟು ಮಾತ್ರ, ಆಮೇಲೆ ಕ್ಲೋಸ್ ಅಲ್ಲಿ ಸ್ವಲ್ಪ ಭಯ ಪಡೋ ತೆಗಿಯೋಣ. ಹಾ, ಹೋಗು ಮೋಹಿತ. ಹಿಂಗ್ ಬರ್ಬೇಕು ನೋಡು ಮೋಹಿತ, ಹಿಂಗ್ ಬರ್ಬೇಕು. ಬಾ ಇಲ್ಲಿ, ನಿಂದು ಹೆಂಗೆ ಅಂತ ಮಾಡ್ತೀನಿ, ನೀನ್ ಬಾ. ನಿನ್ ಸೀದಾ ಬರ್ಬೇಕು ಇರು ನೋಡು, ನಾನು ನಿಂದು ಮಾಡಿ ತೋರಿಸ್ತೀನಿ ಮೋಹಿತ. ಅಲ್ಲ, ಈ ಕಡೆ ಆ ಕಡೆಯಿಂದ ಬರ್ತಾ ಇರು, ನಿಲ್ಲಿಸ್ಬೇಕು ನನ್ನನ್ನು. ಏನಾಯ್ತು ಏನಾಯ್ತು ಅಂತ. ಹಾ, ನೋಡ್ತಾ ಇರು, ರೆಡಿ. ಹೋಗಯ್ಯ ಬೇಡ.
ಗೊಗ್ಗಯ್ಯ ಗೊಗ್ಗಯ್ಯ, ಎಮ್ಮೆ ಎಮ್ಮೆ ಅಲ್ಲಿ ಗೊಗ್ಗಯ್ಯ. ಆ ಥರ ಮೋಹಿತ, ಆ ಥರ.
ಏನಾಯ್ತು?
ಈ ಕಣ್ಣು ನೋಡು ಮೋಹಿತ. ಓಡೋಗ್ಬೇಕು.
ಸೈಡ್.
ರೋಲಿಂಗ್.
ಆಕ್ಷನ್. ಅಯ್ಯೋ ಏನಿದೆ, ಕಂಟಿನ್ಯೂ ಹಿಡ್ಕೊ. ಹಾ, ಉಸಿರಾಡ್ಬೇಕು. ಭಯ, ಕಣ್ಣು ದೊಡ್ಡದು. ಆಕ್ಷನ್. ಅಯ್ಯೋ ಅಯ್ಯೋ ಅಯ್ಯೋ, ಬರ್ಬೇಕು ಹಂಗೆ ಹಂಗೆ. ನೀನು ಹಂಗೆ. ಏ, ಇಲ್ಲಿ ಬಂದು ಬೀಳೋ ತರ ಇಲ್ಲ. ಹೋಗ್ಬಿಟ್ಟು ಅಲ್ಲಿ ಅವ್ರ ಹತ್ರ ಹೋಗ್ಬೇಕು. ಹೋಗು ಹೋಗು.
ಬೇಡ.
ಮೋಹಿತ ಎದುರು ಆ ಕಡೆ. ಬೇಡ ಬೇಡ ಬೇಡ. ನಗು. ನಾನು ಯಾರು ಅಂತ ನಿಮಗೆ ಗೊತ್ತು.
ಯಾರು ಅಂತ ನಿಮಗ್ ಗೊತ್ತಿಲ್ವಾ?
ಹಾ, ಫಸ್ಟ್ ಹ್ಞೂ ಹ್ಞೂ ಅಂತ ಇರು. ಆಕ್ಷನ್.
ನಾನು ಯಾರು ಅಂತ ನಿಮಗ್ ಗೊತ್ತಿಲ್ವಾ? ನಿಮ್ ಕನ್ಸಲ್ ದಿನ ಬರ್ತೀನಲ್ಲ.
ಏ, ಆ ವಾಯ್ಸ್ ಬೇಡ, ಸ್ವಲ್ಪ ಚೇಂಜ್ ಮಾಡ್ಕೋ. ಆರಾಧನಾ ವಾಯ್ಸ್ ಬೇಡ. ಆರಾಮ. ನಾನು ಯಾರು ಅಂತ ನಿಮಗೆ ಗೊತ್ತಿಲ್ವಾ? ರಾಗ ಹೇಳ್ಕೊಂಡೇಳು.
ನಾನು ಯಾರು ಅಂತ ನಿಮಗ್ ಗೊತ್ತಿಲ್ವಾ?
ದಿನಾ ನಿಮ್ಮ ಕನ್ಸಲ್ಲಿ ಬರ್ತೀನಲ್ಲ ಅದು. ಫಸ್ಟು ಹ್ಞೂ ಹ್ಞೂ ಅಂತ ಇರು. ಆಕ್ಷನ್.
ನಾನು ಯಾರು ಅಂತ ನಿಮಗ್ ಗೊತ್ತಿಲ್ವಾ?
ಆ ವಾಯ್ಸ್ ಬೇಡ. ಇರು ಇರು. ಇಲ್ಲಿ ನೋಡು, ಇಲ್ಲಿ ಇಲ್ಲಿ ನೋಡು.
ಏನ್ ತಪ್ಪು ಮಾಡಿದೀವಿ? ನೀನು ಇಷ್ಟೊಂದೇ ಕೆಟ್ಟದಾಗಿದೆ.
ಫಸ್ಟ್ ಮಾನಿಟರ್.
ಏನ್ ತಪ್ಪು ಮಾಡಿದೀವಿ? ನೀನ್ ಯಾಕು
ನೀನ್ ಕೆಟ್ಟವಾಗಿದ್ಯಾ, ನೀನ್ ಕೆಟ್ಟವಾಗಿದ್ಯಾ, ಹೊಟ್ಟೋಗು.
ಏನ್ ಕೆಟ್ಟ?
ನೋಡು, ಇಷ್ಟೊಂದು ಕೆಟ್ಟದಾಗಿದೆ, ಹೊಟ್ಟೋಗು ಹೊಟ್ಟೋಗು. ಇಷ್ಟೊಂದೇ ಕೆಟ್ಟದಾಗಿದೆ, ನೀನ್ ನೋಡೋದಕ್ಕೆ ಇಷ್ಟೊಂದೇ ಕೆಟ್ಟದಾಗಿದ್ಯಾ?
ನೀನ್ ಯಾಕೆ ನೋಡೋದಕ್ಕೆ ಎಷ್ಟೊಂದು ಕೆಟ್ಟದಾಗಿದ್ಯಾ?
ನೀನ್ ಯಾಕೆ ನೋಡೋದಕ್ಕೆ ಇಷ್ಟೊಂದು ಕೆಟ್ಟದಾಗಿದೆ? ಹೊಟ್ಟೋಗು.
ಕೆಟ್ಟದಾಗಿದ್ಯಾ?
ಕೆಟ್ಟದಾಗಿದ್ಯಾ, ಕೆಟ್ಟದಾಗಿದೆ.
ರೋಲಿಂಗ್.
ಆಕ್ಷನ್.
ನೀನ್ ಯಾಕೆ ನಮ್ಮನ್ನ ಎದುರಿಸ್ತಿದ್ಯಾ? ನಾವೇನ್ ತಪ್ಪು ಮಾಡಿದೀವಿ? ನೀನ್ಯಾಕೆ ಇಷ್ಟೊಂದು ಕೆಟ್ಟವಾಗಿದ್ಯಾ? ಕೆಟ್ಟದಾಗಿದ್ಯಾ?
ಎಷ್ಟು ಕೆಟ್ಟದಾಯ್ತಾ?
ಎಷ್ಟು ಕೆಟ್ಟದಾಗ ಕಾಣ್ತಿದ್ದೀರಾ? ನಿನ್ನನ್ನು ಕೆಟ್ಟದಾಗ ಅಂದ್ರಲ್ಲ, ಭಯ ಅಂದ್ರೇನೆ ಕೆಟ್ಟದ್ದು. ಆಕ್ಷನ್.
ಭಯ ಪಡ್ಸ್ ಸರ್, ಭಯ ಪಡ್ಸಿದೀವಿ, ಭಯ ಪಡ್ಸಿದೀವಿ,
ಭಯ
ಪಡ್ತಿದ್ದೀವಿ ಕಣೆ.
ಪಡ್ಸಿದೀವಿ, ಪಡ್ತಿದೀವಿ.
ಪಡ್ತಿದ್ದೀವಿ.
ಮೋಸ್ಟ್ಲಿ ನಾವು ಭಯ ಪಡ್ತಿದ್ದೀವಿ, ಮೋಸ್ಟ್ಲಿ ನಾವು ಭಯ ಪಡ್ತೀವಿ,
ಅದೇ ಕರೆಕ್ಟು ಹೇಳು.
ಮೋಸ್ಟ್ಲಿ ನಾವು ಭಯ ಪಡ್ತಿದೀವಿ ಅನ್ಸುತ್ತೆ. ಅದಕ್ಕೆ
ಅದು ನೋಡ್ಬೇಕು, ಅದಕ್ಕೆ ಅದು ಭಯ ಪಡಿಸ್ತದೆ.
ಅದು ಭಯ ಪಡಿಸ್ತಿದೆ.
ರೆಡಿ. ಮೋಸ್ಟ್ಲಿ ಅದು ಭಯ ಮೋಸ್ಟ್ಲಿ ನಾವು ಭಯ ಪಡ್ತಿದ್ದೀವಿ.
ರೋಲಿಂಗ್.
ಆಕ್ಷನ್.
ಮೋಸ್ಟ್ಲಿ ನಾವು ಭಯ ಪಡಿಸ್ತಿದೀವಿ ಪಡ್ತಿದೀವಿ.
ಪಡ್ತಿದ್ದೀವಿ. ಆಕ್ಷನ್.
ಮೋಸ್ಟ್ಲಿ ನಾವೆಲ್ಲ ಭಯ ಪಡ್ತಿದ್ದೀವಲ್ಲ.
ನೀನು ಭಯ ಪಟ್ಕೊಂಡು ಹೇಳು, ಮದುವೆ ಮನೆಯಲ್ಲಿ ಹೇಳ್ದಂಗೆ ಹೇಳ್ತಾ ಇದ್ದೀಯಾ. ಭಯ ಪಡಬೇಡಿ, ಅವಳ ಸುತ್ತ ಬನ್ನಿ ಹಿಂಗೆ ಅಂತ ಇರು. ಭಯ ಪಡಬಾರ್ದು ನೀವಿಬ್ರು.
ಇನ್ಮೇಲೆ ನಾವು ಯಾವತ್ತೂ ಭಯ ಪಡಲ್ಲ.
ಇನ್ಮೇಲೆ ನಾವು ಯಾವತ್ತೂ ಭಯ ಪಡಲ್ಲ.
ಇನ್ಯಾವತ್ತೂ ನೀನ್ ಕಾಣಿಸ್ಕೋಬಾರ್ದು.
ಇನ್ಯಾವತ್ತು
ಇವನು
ಇನ್ ಯಾವತ್ತೂ ನೀನ್ ಕಾಣಿಸ್ಕೋಬಾರ್ದು.
ಬಾ ಹೋಗೋಣ.
ಬಾ ಹೋಗೋಣ.
ಸೀದಾ ಭಯ ಪಡದೆ ಗುರಾಯಿಸ್ಕೊಂಡು ನೋಡ್ಬೇಕು. ಓಕೆ, ಇಲ್ಲಿ ಬಾಯ್.
ಇನ್ಮೇಲೆ ನಾವು ಭಯ ಪಡೋದು, ಇನ್ಮೇಲೆ ನಾವು ಭಯ ಪಡೋದೇ ಬೇಡ.
ಜೋರಾಗಿ ಹೇಳ.
ಇವೆಲ್ಲ ಗೊತ್ತು.
ಅಯ್ಯಯ್ಯೋ, ಅದ್ರ ಹೆಸರು ಭಯ ಅಂತ ಹೇಳ್ಕೊ.
ಅಯ್ಯೋ
ಇಲ್ಲಿ ಮುಖ ನೋಡ್ಕೊಂಡು ಹೇಳು. ಆಕ್ಷನ್.
ಅಯ್ಯೋ
ಮುಖ ಜೋರ್ ಹೇಳೋ, ನೋಡ್ಕೊ ಮುಖ. ಆಕ್ಷನ್.
ಅಯ್ಯೋ, ಇವ್ರ ಹೆಸರು
ಅದ್ರ ಹೆಸರು
ಅದ ಹೆಸರು ಭಯ ಅಂತೆ.
ಜೋರಾಗಿ ಭಯ ಪಟ್ಕೊಂಡು ಹೇಳು. ಆಕ್ಷನ್.
ಅದ್ರ ಹೆಸರು ಭಯ ಅಂತೆ.
ಜೋರು ಹೇಳು, ಜೋರು.
ಅಂತೆ.
ಅಲ್ಲೆಲ್ಲ ನೋಡ್ಬಾರ್ದು. ಅದ್ರ ಹೆಸರು ಭಯ ಅಂತೆ. ಆಕ್ಷನ್.
ಅಯ್ಯೋ, ಅದ ಹೆಸರು ಭಯ ಅಂತೆ.
ಅದು ಹೇಗೆ ಹೊರಗ್ ಬಂತು?
ಅದು ಹೇಗೆ ಬಂತು?
ಅಲ್ಲಿಯ ನನ್ನನ್ನು ನೋಡ್ಬೇಡ ಅಲ್ಲಿಯ, ದಯವಿಟ್ಟು. ನಾನು ಓದ್ತಾ ಇರ್ತೀನಲ್ಲ, ನೀನು ನನ್ನನ್ನು ನೋಡ್ಬಾರ್ದು, ಅಲ್ಲೇ ನೋಡ್ತಾ ಇರ್ಬೇಕು. ನಾನು ಗ್ಯಾಪಲ್ಲಿ ತೆಗಿತಾ ಇರ್ತೀನಿ. ನಾನು ಇನ್ಮೇಲೆ ನೆಕ್ಸ್ಟ್ ಓದೋವಾಗ ನೀನು ನೋಡ್ಬಾರ್ದು, ಅಲ್ಲೇ ನೋಡ್ತಾ ಇರ್ಬೇಕು ನೀನು. ಯಾಕೆಂದ್ರೆ ಇವಳು ಹೇಳ್ತಾ ಇರ್ತಾಳೆ ಹಿಂದ್ಗಡೆ, ಕಟ್ ಮಾಡಕ್ಕಾಗಲ್ಲ. ಅಯ್ಯೋ, ಅದು ಹೇಗೆ ಹೊರಗ್ ಬಂತು?
ಅಯ್ಯಯ್ಯೋ, ಅದಕ್ಕೆ ಹೇಗೆ ಬಲ ಬಂತು?
ಅದಕ್ಕೆ ಅಲ್ಲ, ಕರೆಕ್ಟ್ ವಾಯ್ಸ್ ಕರೆಕ್ಟ್. ಅದು ಹೇಗೆ ಹೊರಗ್ ಬಂತು?
ಅದು ಹೇಗೆ?
ವಾಯ್ಸ್. ಅಯ್ಯಯ್ಯೋ, ಅದು ಹೇಗೆ ಹೊರಗ್ ಬಂತು?
ಅಯ್ಯಯ್ಯೋ, ಅದು ಹೇಗೆ ಹೊಲಗ್ ಬಂತು?
ವಾಯ್ಸ್ ಚೆನ್ನಾಗಿ ಮಾಡ್ಕೋ, ವಾಯ್ಸ್ ಚೆನ್ನಾಗಿ ಮಾಡ್ಕೋ. ಆ ವಾಯ್ಸ್ ಬೇಡ.
ಬಂತು.
ಅಯ್ಯಯ್ಯೋ ಅಲ್ಲ, ಅಯ್ಯಯ್ಯೋ ಅದು ಹೇಗೆ ಹೊರಗ್ ಬಂತು?
ಅಯ್ಯಯ್ಯೋ, ಅದು ಹೇಗೆ ಹೊಲಗ್ ಬಂತು?
ಹೆದರ್ಕೊಂಡು ಹೇಳು ಮೋಹಿತ, ಭಯ ಎಷ್ಟು ಕೆಟ್ಟದಾಗಿದೆ.
ಕೆಟ್ಟದಾಗಿದೆ.
ದಾಗಿದೆ, ಕೆಟ್ಟದಾಗಿದೆ.
ಇದಾಗಿದೆ. ಕೆಟ್ಟದಾಗಿದೆ.
ಹಾ, ಭಯ ಎಷ್ಟು ಕೆಟ್ಟದಾಗಿದೆ.
ಭಯ ಎಷ್ಟು ಕೆಟ್ಟದಾಗಿದೆ.
ಹಾ, ನೀನು ಇನ್ನು ನಾವು ಭಯ ಪಟ್ರೆ ಎಷ್ಟು ಕೆಟ್ಟದಾಗ ಕಾಣ್ತಿರ್ಬೋದು,
ಇನ್ ನಾವು ಭಯ ಪಟ್ರೆ ಎಷ್ಟು ಕೆಟ್ಟ ಕಾಣ್ತಿರ್ಬೋದು, ಕೆಟ್ಟ ಕಾಣ್ಬೋದು.
ಕೆಟ್ಟದಾಗ ಕಾಣ್ಬೋದು, ಕಾಣ್ಬೋದು, ಕಾಣ್ಬೋದು. ಇನ್ನು ನಾವು ಭಯ ಪಟ್ರೆ ಎಷ್ಟು ಕೆಟ್ಟದಾಗ ಕಾಣ್ಬೋದು.
ಇನ್ ನಾವು ಭಯ ಪಟ್ರೆ ಎಷ್ಟು ಕೆಟ್ಟ ಕಾಣ್ಬೋದು.
ಹಾ, ಅಷ್ಟೇ. ಭಯ ಎಷ್ಟು ಕೆಟ್ಟದಾಗಿದೆ.
ಇನ್ ನಾವ್ ಭಯ ಪಟ್ರೆ
ವಾಯ್ಸ್ ಸರಿ ಇಲ್ಲ. ಭಯ ಹೋಗ್ಬೇಕಂದ್ರೆ ನಾವೇನ್ ಮಾಡ್ಬೇಕು? ಅಲ್ಲ, ಭಯ ಗಂಟ್ಲಿಂದ ಮಾತಾಡು. ಭಯ ಹೋಗ್ಬೇಕಂದ್ರೆ ನಾವೇನ್ ಮಾಡ್ಬೇಕು? ಭಯ, ಉಸಿರಾಡು, ಉಸಿರಾಡು.
ನಾ ಭಯ ಆದ್ರೆ,
ಭಯ ಹೋಗ್ಬೇಕಂದ್ರೆ ನಾವೇನ್ ಮಾಡ್ಬೇಕು?
ಭಯ ಹೋಗ್ಬೇಕಂದ್ರೆ ನಾ ಏನ್ ಮಾಡ್ಬೇಕು?
ಹಾ, ಅವಳಿಗೆ ಮಾತ್ರ ಸರಿ. ಆರಾಧನ ಅಲ್ಲಿ ನಿಂತ್ಕೊ, ಅವಳನ್ನೇ ನೋಡ್ಬೇಕು, ಅಲ್ಲಿ ನೋಡ್ಬೇಕು ಆರಾಧನ.
ರೋಲಿಂಗ್.
ನಂದು
ನಿಂದು ನನಗೆ ಭಯಕ್ಕೆ ಮಾತೇ ಬರ್ತಿಲ್ಲ.
ಭಯ ಬೇಕಂದ್ರೆ ಏನ್ ಮಾಡ್ಬೇಕು?
ಅಯ್ಯೋ, ಕಣ್ಣು
ಭಯಕ್ಕೆ ಮಾತ್ರ
ಮಾತ್ರೆ ಬರ್ತಿಲ್ಲ, ಭಯಕ್ಕೆ ಮಾತೇ ಬರ್ತಿಲ್ಲ.
ಭಯಕ್ಕೆ ಮಾತೆ ಬರ್ತಿಲ್ಲ.
ಏನ್ ಮಾಡ್ಲಿ ಗೊತ್ತಾಗ್ತಿಲ್ಲ.
ಏನ್ ಮಾಡ್ಲಿ ಗೊತ್ತಾಗ್ತಿಲ್ಲ.
ಕಣ್ಣು ಮುಚ್ಚಬೇಡ. ಏನ್ ಮಾಡ್ಲಿ ಗೊತ್ತಾಗ್ತಿಲ್ಲ.
ಏನ್ ಮಾಡ್ಲಿ
ಅಣ್ಣ ಅದು ಏನು ಮಾಡ್ಲಿಕ್ಕೆ ಗೊತ್ತಾಗ್ತಿಲ್ಲ, ಗಂಟ್ಲು ಒಣಗ್ತಿದೆ.
ಗಂಟ್ಲು ಒಣಗ್ತಿದೆ.
ಕಣ್ಣು ದೊಡ್ಡದು ಮಾಡು, ಭಯ ಪಡು. ಫಸ್ಟ್ ನಿಂದೆ.
Ready, rolling.
ಭಯ ಹೋಗ್ಬೇಕು ಅಂದ್ರೆ ನಾವೇನ್ ಮಾಡ್ಬೇಕು ಅಲ್ಲಿ ಹೇಳು.
ಬೈಕೆ ಮಾತು.
ಮೊಯ್ತಾ ಅಲ್ಲಿ ನೋಡು, ಭಯ ಪಡ್ತಾ ಇರು.
ಬೈಕೆ ಮಾತು.
ಭಯ ಹಿಂಗೆ ಮೇಲ ಇಬ್ರು ಅಲ್ಲಿ ಕ್ಯಾಮ್ರಾ ಮುಂದೆ ನಿಲ್ತಾಳ ಅಷ್ಟೇ.
ಭಯ ಭಯ ಇದ್ರೆ, ಭಯ ಹೋಗ್ಬೇಕಂದ್ರೆ ನಾವು
ರೋಲಿಂಗ್.
ಭಯ ಪಡು, ಕ್ಯಾಮ್ರಾ ಅಲ್ಲಿ ಲುಕ್ಕು, ಆಕ್ಷನ್.
ಭಯ ಹೋಗ್ಬೇಕಂದ್ರೆ ನಾವ್ ಅದ್ರ ಮುಂದೆ,
ಆ ಭಯ ಹೋಗ್ಬೇಕು ಅಂದ್ರೆ ಆಕ್ಷನ್.
ಆ ಭಯ ಹೋಗ್ಬೇಕಂದ್ರೆ ನಾವ್ ಅದ್ರ ಮುಂದೆ ಭಯ ಇಲ್ದಿರ ಹೋಗ್ಬೇಕಂತ ಅನ್ಸುತ್ತೆ.
ನೀನು ಅಳೋದ, ಭಯ ಪಡೋ.
ಪಡಲಿಲ್ಲ ಅಂದ್ರೆ ಅದು ಹೋಗುತ್ತಾ?
ಹೋಗುತ್ತಾ? ನಾವು ಭಯ ಪಡ್ಲಿಲ್ಲ ಅಂದ್ರೆ ಹೇಳು. ನಾವು ಭಯ ಪಡ್ಲಿಲ್ಲ ಅಂದ್ರೆ,
ನಾವು ಭಯ ಪಡಲಿಲ್ಲ ಅಂದ್ರೆ ಅದು ಹೋಗುತ್ತಾ?
ಹಾ, ಭಯದಲ್ಲಿ ಹೇಳು. ನಾವು ಭಯ ಪಡ್ಲಿಲ್ಲ ಅಂದ್ರೆ ಹೋಗುತ್ತಾ? ಆಕ್ಷನ್.
ನಾವು ಭಯ ಪಟ್ಕೊಂಡಿದ್ರೆ ಅದು ಭಯ ಪಡಲಿಲ್ಲ ಅಂದ್ರೆ ಅದು ಹೋಗುತ್ತಾ?
ಭಯ ಪಡ್ಲಿಲ್ಲ ಅಂದ್ರೆ, ಪಡ್ಲಿಲ್ಲ ಅಂದ್ರೆ ಆಕ್ಷನ್. ನಾವು ಪಡ್ಲಿಲ್ಲ, ನಾವು ಭಯ ಪಡ್ಲಿಲ್ಲ ಅಂದ್ರೆ ಆಕ್ಷನ್.
ಭಯ ಪಡಲಿಲ್ಲ, ನಾವು ಭಯ ಪಡಲಿಲ್ಲ ಅಂದ್ರೆ, ನಾವು ಭಯ ಪಡಲಿಲ್ಲ ಅಂದ್ರೆ ಅದು ಹೋಗುತ್ತಾ?
ಹಾ, ನೋಡ್ತಾ ಆಕ್ಷನ್. ಏನೋ.